ಪ್ರಾಮಾಣಿಕ ದಕ್ಷ KAS ಅಧಿಕಾರಿ ಅಪೂರ್ವ ಬಿದರಿ ವಿರುದ್ಧ ಷಡ್ಯಂತ್ರ, ಕೆಲಸಕ್ಕೆ ಬಾರದ ಸುಳ್ಳು ಪ್ರಕರಣಗಳಲ್ಲಿ ಸಿಲುಕಿಸಲು ಭಾರೀ ಕುತಂತ್ರ, ಕೆಲಸಕ್ಕೆ ಬಾರದ 50 ಕೇಸ್ಗಳ ಪಟ್ಟಿ ಮಾಡಿ ಸುಳ್ಳು ದೂರು ದಾಖಲು, ಅಪೂರ್ವ ಬಿದರಿ ವಿರುದ್ಧ ಸುಳ್ಳುಗಳನ್ನೇ ಪೋಣಿಸಿ ಆಗದವರ ಕುತಂತ್ರ. ಬೆಂಗಳೂರು ನಾರ್ತ್ AC 2 ವರ್ಷದಿಂದ ಇದ್ದಾರೆ, ಅಂದ್ರೆ ಈಕೆ ನೂರಾರು ದೂರಿವೆ. ಇವರ ಮೇಲೆ ಯಾಕೆ ರೇಡ್ ಆಗಿಲ್ಲ? ನಾರ್ತ್ AC ಮೇಲೆ ಕಂಪ್ಲೇಂಟ್ ಆಗಿಲ್ಲ, FIR ಆಗಿಲ್ಲ. ಇನ್ನು ಬೆಂಗಳೂರು DC ವಿರುದ್ಧ ಈ ಹಿಂದೆ ಇದ್ದಂತಹ DC ಮೇಲೆ ಹಲವು ದೂರುಗಳಿವೆ. ಬೆಂಗಳೂರಿನ ಜಿಲ್ಲಾಧಿಕಾರಿಗಳ ಮೇಲೆ ಯಾಕೆ ಕಂಪ್ಲೇಂಟ್ ಆಗಿಲ್ಲ? ಅದೇ ಲಿಂಗಾಯತ ಸಮುದಾಯದ ಹೆಣ್ಮಗಳು ಅಪೂರ್ವ ಬಿದರಿ ಮಾತ್ರ ನಿಮ್ ಕಣ್ಣಿಗೆ ಕಾಣಿಸೋದು. ಈಕೆ ನಮ್ಗೆಲ್ಲ ಹೆಮ್ಮೆ ರೀ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದ ಹೆಣ್ಣು ಮಗಳು AC ಆಗಿರೋದು ಒಂಥರ ಖುಷಿ, ಒಂಥರ ಪ್ರೌಡು. ಇಂತಹವರು ಬೆಂಗಳೂರಲ್ಲಿ AC ಆಗಿದ್ದಾಗ ನಾವೆಲ್ಲ ಹೆಮ್ಮೆ ಪಡುವಂತಹ ಸಂಗತಿ. ಆದರೆ ಅಪೂರ್ವ ಬಿದರಿ ತಪ್ಪುಗಳನ್ನ ಹುಡುಕಿ ಕಿರುಕುಳ ಕೊಡಲಾಗ್ತಿದೆ. ಕಳೆದ 6 ತಿಂಗಳಿಂದ ದಕ್ಷ KAS ಅಧಿಕಾರಿ ಅಪೂರ್ವ ಬಿದರಿ ಅವರಿಗೆ ಕಿರುಕುಳ. ಅಪೂರ್ವ ಬಿದರಿ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಸಸ್ಪೆಂಡ್ ಮಾಡಿಸಲು ಹುನ್ನಾರ. ಅಪೂರ್ವ ಬಿದರಿ ಅವರ ಜಾಗ ಖಾಲಿ ಮಾಡಿಸಿ ಭೂಮಿ ಹೊಡೆಯುವ ಮಹಾ ಸಂಚು. ಭ್ರಷ್ಟ ಅಧಿಕಾರಿಗಳು ಲೂಟಿಕೋರರಿಂದ ಸರ್ಕಾರಿ ಭೂಮಿ ಕಬಳಿಸುವ ಯತ್ನ. ಬೆಂಗಳೂರು ದಕ್ಷಿಣ AC ಅಪೂರ್ವ ಬಿದರಿ ಬಳಿ ಹಲವು ಪ್ರಮುಖ ಕಡತಗಳಿವೆ, ದಾಖಲೆಗಳಿವೆ. ಆ ದಾಖಲೆಗಳಿಗೆ ಅಪೂರ್ವ ಬಿದರಿ ಸಹಿ ಹಾಕ್ತಾ ಇಲ್ಲ, ಅದೆಲ್ಲ ಸರ್ಕಾರದ ಭೂಮಿ. ಹೀಗಾಗಿ ಅಪೂರ್ವ ಬಿದರಿ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕಿ ಕಿರುಕುಳ ಕೊಡ್ತಾ ಇದ್ದಾರೆ. ಆ ಪ್ರಕರಣಗಳಿಗೂ ಅಪೂರ್ವ ಬಿದ್ರಿಗೂ ಸಂಬಂಧ ಪಡದಿದ್ರು ಕಿರುಕುಳ. ಮಾನ್ಯ ಮುಖ್ಯಮಂತ್ರಿಗಳೇ, ಈ ಪ್ರಕರಣದಲ್ಲಿ ನೀವೇ ಮಧ್ಯಪ್ರವೇಶ ಮಾಡಲೇಬೇಕು. ಕಂದಾಯ ಮಂತ್ರಿಗಳೇ, DC ಕಚೇರಿಯಲ್ಲಿ ಏನ್ ನಡೀತಿದೆ ಅಂತ ನೀವು ನೋಡಿದೀರಾ? ಅದೇ ಲಿಂಗಾಯತ ಸಮುದಾಯದ ಹೆಣ್ಣುಮಗಳ ಮೇಲೆ ಕಿರುಕುಳನ ಕೊಡ್ತಿದ್ದಾರೆ, ಅದನ್ನಾದ್ರೂ ನಿಲ್ಲಿಸಿ. ಉತ್ತರ ಕರ್ನಾಟಕದ ಲಿಂಗಾಯತ ಸಮುದಾಯದ ಹೆಣ್ಣು ಮಗಳು ಅಪೂರ್ವ ಬಿದರಿ, ದಕ್ಷ ಪ್ರಾಮಾಣಿಕ KAS ಅಧಿಕಾರಿ ಅಪೂರ್ವ ಬಿದರಿ ಬೆಂಬಲಕ್ಕೆ ಬಿಟಿವಿ ನಿಲ್ಲುತ್ತೆ, ಸೊ ನಿಲ್ಲಲಿದೆ. ಅಪೂರ್ವ ಬಿದರಿ ಮೇಲಿನ ಷಡ್ಯಂತ್ರ ಕುತಂತ್ರಗಳು ನಿಲ್ಲುವವರೆಗೂ ಕೂಡ ನಾವು ಬಿಡಲ್ಲ, ಬಿಟಿವಿ ಬಿಡಲ್ಲ. ನಾಡಿನ ದಿಟ್ಟ ಅಧಿಕಾರಿ ಅಪೂರ್ವ ಬಿದರಿ ರಾಜ್ಯದ ಕೋಟಿ ಕೋಟಿ ಜನರ ಬೆಂಬಲ ಇದೆ ಆಕೆಗೆ. ಸೊ ಈಕೆಯ ಹಿಂದೆ ನಾವಿದ್ದೀವಿ, ಬಿಟಿವಿ ಇದೆ. ಯಾಕಂತ ಹೇಳಿದ್ರೆ DCಗಳು ಇದಾರಲ್ಲ, ಅದೇ ಆಫೀಸಲ್ಲಿ ಮೇಲ್ಗಡೆ DC ಇದ್ದಾರೆ, ಕೆಳಗಿದ್ದಾರೆ, ಎಲ್ಲರೂ ಇದ್ದಾರೆ. ಯಾಕೆ ಅವ್ರ ಮೇಲೆ FIR ಆಗ್ತಿಲ್ಲ, ಯಾಕೆ ಕಂಪ್ಲೇಂಟ್ ಆಗ್ತಿಲ್ಲ, ಯಾಕೆ ಈಕೆ ಮೇಲೆ ಕಿರುಕುಳ ಅಂತ? ಉತ್ತರ ಕರ್ನಾಟಕದ ಗ್ರಾಮೀಣ ಭಾಗದಿಂದ ಬಂದಂತಹ KAS pass ಮಾಡಿ ನೀತಿ ನಿಯತ್ತಲ್ಲಿ ಪ್ರಾಮಾಣಿಕ ಕೆಲಸವನ್ನ ಮಾಡ್ಕೊಂಡು ಬಂದಿರುವಂತಹ ಅಪೂರ್ವ ಬಿದರಿಯವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನ ಮಾಡಕ್ಕೆ ಇಂತಹ ಪಟಭದ್ರ ಹಿತಾಸಕ್ತಿಗಳು ಷಡ್ಯಂತ್ರ ಮಾಡ್ತಿದಾರಲ್ಲ, ಇದೇ ಖಡಕ್ ಆಫೀಸರ್ ಅಪೂರ್ವ ಅವರು AC ಆಗಿ ಬಂದಾಗಿನಿಂದ ಸರಿ ಸುಮಾರು ಎಷ್ಟೇಳಿ, ಒಂದಲ್ಲ ಎರಡಲ್ಲ ರೀ, 5,000 ಕೋಟಿ ಬೆಲೆ ಬಾಳುವ ಸರ್ಕಾರಿ ಜಾಗವನ್ನ ಭೂಗಳರಿಂದ ರಕ್ಷಿಸಿ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಆಗದಂತೆ ನೋಡ್ಕೊಂಡಿದ್ದಾರೆ ಇದೇ ಅಪೂರ್ವ ಬಿದರಿ. ಇಂತಹ ಪ್ರಾಮಾಣಿಕ, ಅದ್ರಲ್ಲೂ ಲಿಂಗಾಯತ ಸಮುದಾಯದ ಒಬ್ಬ ಖಡಕ್ ಮಹಿಳೆ ಅಧಿಕಾರಿಗೆ ರಕ್ಷಣೆ ಇಲ್ವಾ? ಹಾಗಾದ್ರೆ ರಕ್ಷಣೆನೇ ಇಲ್ಲ ನೋಡಿದ್ರೆ ಗೊತ್ತಾಗೋಗುತ್ತೆ. ಇಲ್ಲಿ ಅಪೂರ್ವ ಬಗ್ಗೆ ಆರೋಪವನ್ನ ಮಾಡುವಂತಹ ಸೋಕಾಲ್ಡ್ ಭೂಗಳರ ಮೇಲೆ ಕೇಸ್ ಜಡಿಬೇಕು. ಯಾಕೆ ಅಪೂರ್ವ ಬಿದರಿ ಮೇಲೆ ನೀವು ಹೇಳ್ತೀರಾ? ನಿಮ್ಗಳ ಮೇಲೆ ಕೇಸ್ ಜಡಿಬೇಕು. ನೋಡಿ ಸ್ವಾಮಿ, ಈ ಹಿಂದಿನ DC, ACಗಳು ಹಾಗೆ ಬೆಂಗಳೂರು ಉತ್ತರ ಜಿಲ್ಲೆಯ ACಗಳ ಮೇಲೆ ಸಾಲು ಸಾಲು ಕಂಪ್ಲೇಂಟ್ಗಳು ಬಂದಿವೆ. ಏನ್ ಹೇಳಿ, ಬ್ಯಾಕ್ ಟು ಬ್ಯಾಕ್ ಕಂಪ್ಲೇಂಟ್ ಬಂದಿದೆ. ಅದ್ರ ಬಗ್ಗೆ ತನಿಖೆ ನಡೆಸಿ. ಸರ್ಕಾರ ಮಟ್ಟದಲ್ಲಿ ರಾಜಕಾರಣಿಗಳ ಬೆನ್ನಿಗೆ ನಿಲ್ಲೋ ಲಿಂಗಾಯತ ಮಠಾಧೀಶರು ಅಪೂರ್ವರಂತಹ ಒಬ್ರು ನಿಷ್ಠಾವಂತ ಅಧಿಕಾರಿಗಳ ಬೆನ್ನಿಗೆ ನಿಲ್ಲೋಕೆ ಮೀನಾಮೇಷ ಎಣಿಸ್ತಿದ್ದಾರಂದ್ರೆ ಅದ್ರ ಅರ್ಥ ಏನ್ರಿ? ಯಾರ್ರೀ ಅಪೂರ್ವ? ಅಪೂರ್ವನ್ನ ಕೈ ಬಿಟ್ರಲ್ಲ ಯಾರು? ಕರ್ನಾಟಕದ ಜನ ಕೈ ಬಿಡಲ್ಲ ರೀ. ಯಾರು ಬಿಟ್ರು? ಆಕೆ ಲಿಂಗಾಯತ ಸಮುದಾಯದ ಹೆಣ್ಮಗಳು, ಕರ್ನಾಟಕದ ಜನ ಕೈ ಬಿಡಲ್ಲ. BTV ಅಪೂರ್ವ ಜೊತೆ ಸ್ಟ್ಯಾಂಡ್ ಆಗಿರುತ್ತೆ. ಏನ್ ಹೇಳಿ, we are stand with Apoorva Bidri. ನಾವು ಅಭಿಯಾನ ಸ್ಟಾರ್ಟ್ ಮಾಡ್ತೀವಿ, ನಾವು ಕೂಡ ಶುರು ಮಾಡ್ತೀವಿ. ಅಪೂರ್ವ ಬಿದರಿ ಅವರಿಗೆ ಎಲ್ಲಿ ಏನಾಗಿದೆಯೋ ಆ ಅನ್ಯಾಯದ ವಿರುದ್ಧ ಹೋರಾಡ್ತೀವಿ ರೀ. ಸಾಕಷ್ಟು ದಾಖಲೆಗಳಿವೆ, ನಮ್ಮ ಹತ್ರನೂ ದಾಖಲೆಗಳಿವೆ. ಯಾರ್ಯಾರು ಮೀಡಿಯೇಟ್ರು, ಯಾರ್ಯಾರು ಯಾವ್ಯಾವ ತರ ಮಾಡಿದ್ದಾರೆ, ಯಾವ್ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಯಾವ ಯಾವ ಮಿನಿಸ್ಟ್ರುಗಳು ಇದ್ರಲ್ಲಿದ್ದಾರೆ ಅನ್ನೋದು ಎಲ್ಲವನ್ನ ಕೂಡ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ವಿತ್ ಡಾಕ್ಯುಮೆಂಟ್ ನಾವು ರಿವೀಲ್ ಮಾಡ್ತೀವಿ. ಅಪೂರ್ವ ಬಿದರಿ ಅವರು ಒಂದು ಫೈಲ್ ಇದ್ ಮಾಡಿದಕ್ಕೆ ನೀವು ಅವ್ರ ಮೇಲೆ FIR ಹಾಕಿ ಅವ್ರನ್ನ ತೆಗೀರಿ, ಅದಕ್ಕೆ ದಬಾಕಿ ಅಂದ್ರಲ್ವಾ? DCಗಳ ಮೇಲೆ ಯಾಕಿಲ್ಲ? ವಿತ್ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ವಿತ್ ಡಾಕ್ಯುಮೆಂಟ್ಸ್ ರಾಜಕಾರಣಿಗಳು, ಬಿಲ್ಡರ್ಗಳು, ಏಜೆಂಟ್ರುಗಳು, ಅವರು ಇವರು ಇದರಲ್ಲ, ವಿತ್ ಡಾಕ್ಯುಮೆಂಟ್ಸ್ ವಿತ್ ನೇಮ್ ನಾವು ರಿವೀಲ್ ಮಾಡ್ತೀವಿ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ.